ಶೃಂಗೇರಿ ಮಠದಲ್ಲಿ ನಾವೆಲ್ಲ ಏನು ಸೇರಿದ್ದೇವೆ, ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಲಡ್ಡು ತಯಾರಿಕೆಗೆ ಉಪಯೋಗಿಸ್ತಕ್ಕಂಥ ಬೇರೆ ಬೇರೆ ಪ್ರಾಣಿಯ ಕೊಬ್ಬುಗಳನ್ನು ಏನು ಉಪಯೋಗಿಸಿದ್ ಮಾಡಿದ್ದಾರೆ, ಇದು ಬರೀ ಅದೊಂದು ದೇವಸ್ಥಾನಕ್ಕೆ ಆಗಿರ್ತಕ್ಕಂಥದ್ದಲ್ಲ. ಈ ದೇಶದ ಎಲ್ಲ ರಾಜ್ಯಗಳಲ್ಲೂ ಇದು ಒಂದು ಅಂತಾರಾಷ್ಟ್ರೀಯ ಜಾಲ ಇದಾಗಿರ್ತಕ್ಕಂಥದ್ದು. ಬಹುಶಃ ಇದು CBI ತನಿಖೆ ಆದರೆ ಮಾತ್ರನೇ ಆ ಜಾಲನ ಬಗ್ಗು ಬಡಿಯೋದಕ್ಕೆ ಸಾಧ್ಯ ಹೊರತು ಇದನ್ನು ಇಲ್ಲಿನ ಸರ್ಕಾರ ಕೈಲಿ ಅದಾಗೋದಿಲ್ಲ. ಇದು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಜಾಲ. ಬಹುಶಃ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ, ನೋವನ್ನುಂಟು ಮಾಡ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದು ಹೋಗ್ತಕ್ಕಂಥ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಏನು ಮಾಡಿದ್ದಾರೆ, ನಮಗೆಲ್ರಿಗೂ ಅನಿಸುತ್ತೆ ಇದು ಈ ದೇಶದ ಅನೇಕ ದೇವಸ್ಥಾನ, ನೂರಾರು ಸಾವಿರಾರು ದೇವಸ್ಥಾನಗಳಲ್ಲಿ ಈ ರೀತಿಯ ಕಾರ್ಯ ನಡೆದಿದೆ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮತ್ತು ಆಂಧ್ರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿದ್ದಾರೆ. ಕೇಂದ್ರಕ್ಕೆ ಒತ್ತಡವನ್ನು ಹಾಕಿ ಇದನ್ನು CBI enquiry ಮಾಡಿಸಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಇದನ್ನು ಬೇರು ಸಮೇತ ಕಿತ್ತಾಕ್ತಕ್ಕಂಥದ್ದು. ಮತ್ತು ನಮ್ಮ ಹಿಂದೂ ಸಂಘಟನೆಯ ಮುಖಂಡರುಗಳು ಮನೆ ಮನೆಗೆ ಹೋಗಿ ಸಹಿ ಸಂಗ್ರಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಏನು ನೋವಾಗಿದೆ ಅದನ್ನ ಆರಬೇಕು ಅಂತಂದರೆ ಆ ಬುಡ ಸಮೇತ ಕಿತ್ತಾಕಿದ್ರೆ ಮಾತ್ರನೇ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ.
ಇದು ಭಾಳ ಗಂಭೀರವಾದಂಥ ವಿಚಾರ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಗೊತ್ತಿರೋ ಹಾಗೆ ತಿರುಪತಿ ವೆಂಕಟೇಶ್ವರನ ಏನಿವತ್ತು ಆ ಶ್ರದ್ಧಾ ಕೇಂದ್ರ ಇದೆ, ಧಾರ್ಮಿಕ ಹಿಂದೂ ಕೇಂದ್ರ ಇದೆ, ಅದಕ್ಕೆ ಇಡೀ ವಿಶ್ವಾದ್ಯಂತ ಭಕ್ತರಿದ್ದೇವೆ. ಇಲ್ಲಿ ಇಲ್ಲಿ ನಡೀತಕ್ಕಂಥ ಅಥವಾ ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ, ಪೂಜಾ ಇರ್ಬೋದು, ವಿಶೇಷವಾಗಿ ತಿರುಪತಿ ಲಾಡು ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥದ್ದು. ಅದು ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲರಿಗೂ, ಯಾರಿಗೆ ನಂಬಿಕೆ ಇದೆ, ಯಾರಿಗೆ ಪ್ರೀತಿ ಇದೆ, ಯಾರಿಗೆ ಗೌರವ ಇದೆ, ಯಾರು ಇಡೀ ಧರ್ಮಗಳನ್ನು ಗೌರವಿಸ್ತಕ್ಕಂಥವ್ರಿಗಿದೆ. ಇವತ್ತು ಅದರಲ್ಲಿ ಪ್ರಾಣಿಗಳ ಕೊಬ್ಬನ್ನು, ಅದು ದನ ಇರ್ಬೋದು, ಹಂದಿ ಇರ್ಬೋದು, ಮೀನಿನ ಎಣ್ಣೆ ಇರ್ಬೋದು, ಇವೆಲ್ಲವನ್ನು ಬೆರೆಸಿರ್ತಕ್ಕಂಥದ್ದು ಇವತ್ತು ಸುದ್ದಿ ಹೊರಗಡೆ ಬಂದಿದೆ. ಜೊತೆಯಲ್ಲಿ ವೈಜ್ಞಾನಿಕ ವರದಿಯು, ಲ್ಯಾಬ್ ಟೆಸ್ಟಿಂದ ಬಂದಿರತಕ್ಕಂಥ ವರದಿಯು ಈಚೆ ಬಂದಿದೆ. ನಮ್ಮ ಆಗ್ರಹ ಇವತ್ತು ರಾಷ್ಟ್ರೀಯ ಪ್ರಜ್ಞಾ ಪ್ರತಿಷ್ಠಾನ ಇವತ್ತೇನಿವತ್ತು ನಾವು ಸಹಿ ಸಂಗ್ರಹ ಚಳುವಳಿಯನ್ನು ಇಡೀ ಬೆಂಗಳೂರು ನಗರದಲ್ಲಿ, ಇಡೀ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ 224 ಕ್ಷೇತ್ರಗಳಲ್ಲೂ ಸಹ ಸಹಿ ಸಂಗ್ರಹ ಚಳುವಳಿ ಆರಂಭ ಮಾಡ್ತೇವೆ. ಇಲ್ಲಿ ಯಾರು ಕಾರಣೀಭೂತರಾಗಿದ್ದಾರೆ? ಯಾಕೆಂದರೆ ಅಲ್ಲಿ ಒಬ್ಬ IAS ಅಧಿಕಾರಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ರಾಜ್ಯ ಸರ್ಕಾರ ಇರ್ತದೆ, ಒಬ್ಬ ಮಂತ್ರಿ ಇರ್ತಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ. ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಾಗೆ ಎಲ್ರಿಗೂ ಸಹ ಇದು ಪರೀಕ್ಷೆಗೊಳಪಡಿಸಿ ತನಿಖೆಯಾಗಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಈಗಷ್ಟೇ ನಮ್ಮ ಗೆಳೆಯರಾದಂಥ ಗೋಪಾಲಯ್ಯನವ್ರು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂದರೆ, ಇದು ಅಂತಾರಾಷ್ಟ್ರೀಯ ಜಾಲ ಇದೆ, ಹಿಂದೂ ಧರ್ಮದ ನಂಬಿಕೆಗಳಿಗೆ ಧಕ್ಕೆ ತರಬೇಕು, ಒಡಕನ್ನು ತರಬೇಕು ಮತ್ತು ತನ್ಮುಖೇನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಪಿತೂರಿ ನಡೀತಾ ಇದೆ ಅಂತ ಹರ್ಷ ಮುತಾಲಿಕ್ರವರು ಹೇಳಿದರು. ಇದ್ರ ಬಗ್ಗೆ ಸಪ್ತಗಿರಿ ಗೌಡರಾಗಲಿ, ನಾನಾಗಲಿ, ಗೋಪಾಲಯ್ಯವರಾಗಲಿ, ನಮ್ಮ ಮುಜರಾಯಿ ಇಲಾಖೆ ಹೊರತು ಅರ್ಚಕರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸರವರು ಮತ್ತು ನಾಗೇಂದ್ರ ಜೋಯಿಸ್ರವರು, ನಾವೆಲ್ಲ ಉದ್ದೇಶ ಏನಂದರೆ ಒಂದು ಜಾಗೃತಿ, ಎರಡನೇದು ಸಂಬಂಧಪಟ್ಟಂಥವರ ಶಿಕ್ಷೆ ಗುರುಪಡಿಸಬೇಕು, ಬೆಳಕಿಗೆ ತರಬೇಕು, ಒಳಗಡೆ ಇರ್ತಕ್ಕಂಥ ಸತ್ಯವನ್ನು ಹೊರಗಡೆ ತರಬೇಕು ಅಂತಕ್ಕಂಥದ್ದು. ಎರಡನೇದು, ನಮ್ಮಲ್ಲಿ ಬೆಂಗಳೂರು ನಗರದಲ್ಲಿ ನಾನೊಂದು ವಿನಂತಿ ಮಾಡ್ತೇನೆ, ಬೆಂಗಳೂರು ನಗರದಲ್ಲಿ ಮಾತ್ರ ಅಲ್ಲ, ಎಲ್ಲೇ ಆಗಲಿ ಈ ಒಂದು ಪಿತೂರಿ ಯಾವ್ಯಾವ ದೇವಸ್ಥಾನಗಳಾಗ್ತಿದೆಯೋ ಗೊತ್ತಿಲ್ಲ. ಇನ್ನು ಮುಜರಾಯಿ ಇಲಾಖೆ ಇದ್ರ ಬಗ್ಗೆ ಹೆಚ್ಚಿನ ಆಸ್ತಿಯನ್ನು ವಹಿಸಿ ಎಲ್ಲೆಲ್ಲಿ ತರ್ತಕ್ಕಂಥ ಏನು ಇವತ್ತು ತುಪ್ಪ ಇದೆ, 350 ರೂಪಾಯಿಗೆ ತೊಗೋತಾರೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಳ್ಳೆ ತುಪ್ಪ ಇವತ್ತು 2000 ರೂಪಾಯಿ ಕಡಿಮೆ ಸಿಗೋಲ್ದು ನಾಟಿ ಹಸುದು. ಅಂಥದ್ರಲ್ಲಿ ಇವತ್ತು ಅದನ್ನೆಲ್ಲ ಯಾಕೆ ಪರೀಕ್ಷೆಗೊಳಪಡಿಸಿಲ್ಲ, ಎಲ್ಲಿ ಮೂಲ, ಯಾರು ಕಾರಣ ಅಂತಕ್ಕಂಥದ್ದು. ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ವರ್ಷಗಳಿಂದ, ಅಂದರೆ 100, 200, 300 ವರ್ಷಗಳಿಂದ ಮೊಘಲರು ಬಂದರು, ಪೋರ್ಚುಗೀಸರು ಬಂದರು, ಡಚ್ರು ಬಂದರು, ಯುರೋಪಿಯನ್ಸ್ ಬಂದರು, ಎಲ್ಲ ಬಂದು ಏನು ಮಾಡಿದ್ರು, ದೇಶವನ್ನು ಲೂಟಿ ಮಾಡಿದ್ರು, ಮತಾಂತರ ಮಾಡಿದ್ರು, ಶ್ರದ್ಧಾ ಕೇಂದ್ರಗಳು, ಧಾರ್ಮಿಕ ಕೇಂದ್ರಗಳು ನಾಶಪಡಿಸಿದ್ರು. ಇವತ್ತು ದೇಶವನ್ನು ದುರ್ಬಲಗೊಳಿಸ್ತಕ್ಕಂಥ, ಹೇಗಾದ್ರು ಮಾಡಿ ಹಿಂದೂಗಳನ್ನ ಹೊಡಿಬೇಕು ಅಂತ ಇರ್ತಕ್ಕಂಥ ನಮಗಿರ್ತಕ್ಕಂಥ ಒಂದು ಒಂದೇ ದೇಶ. ನಾವೆಲ್ಲ ಬೇರೆ ದೇಶಗಳಾಗಲ್ಲ, ಯಾಕಂದರೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ನೂರಾರು ದೇಶಗಳಿವೆ. ನಮ್ಗೆ ಯಾವುದಿದೆ? ಯಾವುದಿಲ್ಲ. ಇರ್ತಕ್ಕಂಥ ಭಾರತ ದೇಶ, ಇದ್ದಿದ್ದ ಪಕ್ಕದಲ್ಲಿ ನೇಪಾಳ, ಅಲ್ಲೂ ಸಹ ಇವತ್ತು ಸೆಕ್ಯುಲರ್ನ ಒಂದು ಕಾನ್ಸ್ಟಿಟ್ಯೂಷನ್ ಥರ ಕೊಟ್ಟಿದ್ದಾರೆ, ತನ್ನಿ ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಇವತ್ತು ನಾವು ರಕ್ಷಣೆಗೆ ನಾವು ನಿಲ್ಲಬೇಕು. ಪ್ರತಿಯೊಬ್ಬರು ಸಹ ಸೈನಿಕರಾಗಿ ಸ್ಪರ್ಧಿಯವರು ನಮ್ಮ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಯಾವುದೇ ರೀತಿ ಅಡಚಣೆ ಆಗದ ರೀತಿಯಲ್ಲಿ ಆಗಬೇಕು ಅಂತೇಳಿ ಈ ಸಹಿ ಸಂಗ್ರಹ ಚಳವಳಿನ ಆರಂಭ ಮಾಡಿದ್ದೇವೆ. ತನ್ಮುಖೇನ ಬೇರೆ ರೂಪರೇಷೆಗಳನ್ನು ನಾವು ಹಾಕ್ಕೊಂಡು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಆಗ್ರಹಿಸ್ತೇವೆ. ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯಪಾಲರಿಗೂ ಅವ್ರ ಮುಖೇನ ನಾವು ಆಗ್ರಹಿಸ್ತೇವೆ. ಸ್ಥಳೀಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಾವು ಹೇಳ್ತೇವೆ. ನಮ್ಮ ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಸಚಿವರಿದ್ದಾರೆ, ಅವ್ರಿಗೂ ಆಗ್ರಹಿಸ್ತೇವೆ. ಇನ್ನೆಲ್ಲಿ ನಮ್ಮ ಕರ್ನಾಟಕದಲ್ಲೂ ಎಲ್ಲರೂ ಇಂಥ ಕಡೆ ಆಗ್ತಾ ಇದೆಯಾ, ಇದ್ರ ಬಗ್ಗೆ ನಾವು ಆಗ್ರಹಿಸಿ ಇವತ್ತು ಸಹಿ ಸಂಗ್ರಹ ಚಳವಳಿನ ಆರಂಭ ಮಾಡಿದ್ದೇವೆ.
ನಾಯಕರು ಮತ್ತು ಈಗ ಪ್ರತಿಯೊಬ್ಬ ಹಿಂದೂ ಧರ್ಮದ ಯಾರು ಹಿಂದೂ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಇವತ್ತು ನಾವು ಎರಡು ಸಲ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ. ಯಾಕೆ ಅಂತಂದರೆ ತಲಾತಲಾಂತರದಿಂದ ನಮ್ಮ ಧರ್ಮದ ಮೇಲೆ ದಾಳಿಯನ್ನು ನಡೆಸ್ಕೊಂಬರ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಈಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಧರ್ಮದಲ್ಲಿ ನಮ್ಮ ಧರ್ಮವನ್ನು ಒಡಿತಕ್ಕಂಥ ಕೆಲಸವನ್ನು, ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನು ಈಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಈಗಾಗಿರ್ತಕ್ಕಂಥ ಒಂದು ಈ ಒಂದು ಸಂಗತಿ ನಿಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಇದನ್ನು ತಡಿಬೇಕು, ಇನ್ನು ಮುಂದಕ್ಕೆ ಯಾವತ್ತೂ ಕೂಡ ಈ ರೀತಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರದ ಮೇಲೆ ಒತ್ತಡ ತರಬೇಕು, ಅದಕ್ಕೆ ಕಾನೂನಾತ್ಮಕವಾದಂಥ ಒಂದು ಅದಕ್ಕೆ ಒಂದು ನಾಂದಿಯನ್ನು ಹಾಡಬೇಕು ಅಂತ ಹೇಳಿ ನಾವು ಈ ಒಂದು ಸಹಿ ಸಂಗ್ರಹದ ಅಭಿಯಾನವನ್ನು ಒಂದು ಎಲ್ರಿಗೂ ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಏನು ಹೊರಟಿರ್ತಕ್ಕಂಥದ್ದು. ಅದಕ್ಕೆ ನಾವು ಕೂಡ ಕೈ ಜೋಡಿಸಿ ನಾವು ಎಲ್ಲ ಕಡೆ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ಅದನ್ನು ರಾಷ್ಟ್ರಪತಿಗಳಿಗೆ ಮುಟ್ಟಿ ಅದರಿಂದ ನೆಕ್ಸ್ಟು ಸರ್ಕಾರಗಳು ಅದನ್ನು ಕಾನೂನಲ್ಲಿ ಏನದಕ್ಕೆ ತಿದ್ದುಪಡಿಯನ್ನು ತರಬೇಕು ಅದನ್ನು ತಂದು, ಯಾಕೆಂತಂದರೆ ಇದನ್ನು ಸುಲಭನಾಗಿ ಯಾರೂ ತಪ್ಪಿಸ್ಕೊಂಡು ಹೋಗಬಾರ್ದು. ಯಾವುದಂದ್ರೆ ಮಧ್ಯದಲ್ಲಿ ಅಪಚಾರಗಳಾಗ್ತದೆ, ಆ ಅಪಚಾರ ಆದರೆ ಯಾರೋ ಒಬ್ಬ ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಮತ್ತೊಮ್ಮೆ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಅದು ಡೆಟರೆಂಟ್ ಆಗಿರಬೇಕು. ಯಾವುದೇ ಒಂದು ತಪ್ಪಿತಸ್ಥ ಸಿಗಾಕೊಂಡ್ರೆ ಅವನಿಗೆ ಶಿಕ್ಷೆ ಆಗಲಿಲ್ಲ ಅಂತಂದರೆ ಮುಂದಕ್ಕೂ ಕೂಡ ಇನ್ನೊಬ್ಬರು ಯಾರೋ ಅದಕ್ಕೆ ಮಾಡ್ತಕ್ಕಂಥ ಒಂದು ಧೈರ್ಯವನ್ನು ಮಾಡಬಾರ್ದು. ಆ ಕೆಲಸಕ್ಕೋಸ್ಕರ ನಾವು ಇದಕ್ಕೆ ಒಂದು ತಕ್ಕ ಶಾಸ್ತಿಯನ್ನು ತರಬೇಕು, ಯಾರು ತಪ್ಪಿತಸ್ಥರಿದ್ದಾರೆ. ಹಾಗಾಗಿ ಮುಂದಕ್ಕೆ ಹೇಗೆ ಇದನ್ನು ತಗೊಂಡೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಚರ್ಚೆಯನ್ನು ನಡೆಸಿದ್ವಿ. ಭಾಳ ಅದಕ್ಕೆ ಒಂದು ಪೂರಕವಾದಂಥ ಒಂದು ಅಭಿಪ್ರಾಯಗಳು ಎಲ್ಲ ಕಡೆ ಸಂಗ್ರಹ ಆಗಿದೆ. ಇನ್ನು ಮುಂದಕ್ಕೂ ಕೂಡ ಪ್ರತಿಯೊಬ್ಬರು ನಾವು ಈ ಸಹಿ ಸಂಗ್ರಹವನ್ನು ಮಾಡೋದ್ರ ಮೂಲಕ ಜನಾಂದೋಲನವನ್ನು ಒಂದು ರೂಪಿಸಬೇಕು ಅಂಥೇಳಿ ಒಂದು ತೀರ್ಮಾನ ಮಾಡ್ಕೊಂಡಿರ್ತಕ್ಕಂಥದ್ದು. ತಮ್ಮ ಮೂಲಕನೂ ಕೂಡ, ನಾನು ಮಾಧ್ಯಮದ ಮೂಲಕನೂ ಕೂಡ ನಾನು ಜನರನ್ನು ಕೇಳ್ಕೊತೀನಿ, ನಾವು ತಾವೆಲ್ಲರೂ ಕೂಡ ಈ ಒಂದು ಸಹಿ ಸಂಗ್ರಹದಲ್ಲಿ ನಾವು ಭಾಗಿಯಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತರಲಿಕ್ಕೆ ನಾವೆಲ್ಲ ಸಾಕ್ಷಿಯಾಗಿ ಇರಬೇಕು ಅಂಥೇಳಿ ನಾನು ಈ ಕಳಕಳಿಯಿಂದ ಕೇಳ್ಕೊತೇನೆ.
ಇವತ್ತು ನಾವೆಲ್ಲ ಅವನಿ ಶೃಂಗೇರಿ ಶಂಕರಮಠ ಶಾರದಾಂಬೆಯ ಸನ್ನಿಧಿಯಲ್ಲಿ ಸಭೆ ಸೇರಿದ್ವಿ. ಸಹಿ ಸಂಗ್ರಹ ಸಭೆ ಮತ್ತು ಚಳವಳಿಯು ಕೂಡ ಹೌದು. ಯಾಕೆ ಚಳವಳಿಯ ಉದ್ದೇಶ ನಮಗೆಲ್ರಿಗೂ ಗೊತ್ತಿದೆ. ಈಗಾಗಲೇ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀವಿ. ತಿರುಪತಿ ತಿಮ್ಮಪ್ಪನ ಲಾಡುವಿನಲ್ಲಿ ಮಾಂಸದ ಕೊಬ್ಬನ್ನು ಬೆರೆಸಿದ್ದಾರೆ, ಪ್ರಸಾದದಲ್ಲಿ ಕೊಬ್ಬನ್ನು ಸೇರಿಸಿದ್ದಾರೆ ಅಂತನ್ನೋ ವಿಚಾರ ನಮ್ಮೆಲ್ಲರಿಗೂ ತಿಳಿದಿದೆ, ಗಮನಕ್ಕೆ ಬಂದಿದೆ, ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ. ಈ ನಿಟ್ಟಿನಲ್ಲಿ ಏನಿದ್ರ ಉದ್ದೇಶ, ಯಾವ ಕಾರಣಕ್ಕಾಗಿ ಇದನ್ನು ಮಾಡಿದರು, ಯಾಕೆ ಹೀಗಾಯಿತು ಮತ್ತು ಇದನ್ನು ತಡೆಯೋದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೋ, ಯಾರು ಇದಕ್ಕೆ ಮುಖ್ಯ ಕಾರಣೀಭೂತರಾದರೋ ಅವ್ರ ವಿರುದ್ಧ ಯಾವ ರೀತಿ ಕಾನೂನು ಕ್ರಮಗಳನ್ನು ಜರುಗಿಸ್ಬೋದು ಮತ್ತು ಈ ನಿಟ್ಟಿನಲ್ಲಿ ಅವ್ರನ್ನ ತಪ್ಪಿತಸ್ಥರಾಗಿ ಮಾಡಬೇಕು ಅಂತಂದರೆ ಯಾವ ಒಂದು ಏಜೆನ್ಸಿ ಅದಕ್ಕೆ ಎನ್ಕ್ವೈರಿ ಮಾಡಬೇಕು. ಇದೊಂದು ನಿಟ್ಟಿನಲ್ಲಿ ನಾವು ರಾಷ್ಟ್ರಪತಿಗಳ ಮುಖಾಂತರ ಆಗ್ರಹ ಪಡಿಸಲಿಕ್ಕೆ, ರಾಷ್ಟ್ರಪತಿಗಳಿಗೆ ಆಗ್ರಹ ಪಡಿಸಲಿಕ್ಕೆ ಈ ಒಂದು ಸಭೆ ಮತ್ತು ಚಳವಳಿಯನ್ನು ಸೇರಿದ್ದು. ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ಹಿಂದೂಗಳು ಒಗ್ಗಟ್ಟಾಗ್ತಾರೆ ಅಂತಂದಾಗ ಸಹಜವಾಗಿ ನೂರಾರು ವಿಘ್ನಗಳು ಬರುತ್ತೆ. ಅದನ್ನು ಚದುರಿಸ್ಬೇಕು, ಒಡಿಬೇಕು, ಛಿದ್ರ ಮಾಡಬೇಕು ಅಂತನ್ನೋ ದುರುದ್ದೇಶಗಳು ಸಹಜವಾಗಿ ಭಿನ್ನ ಧರ್ಮೀಯರಲ್ಲಿ ಹುಟ್ಟುತ್ತೆ. ಹೀಗಿದ್ದಾಗ ಅಲ್ಲಿರ್ತಕ್ಕಂಥ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ತಿರುಪತಿ ತಿಮ್ಮಪ್ಪ ಆಗಲಿ ಅಥವಾ ಭಗವಂತನ ಮೇಲಾಗಲಿ ಯಾವುದೇ ರೀತಿಯ ಭಕ್ತಿ ಇರಲಿಲ್ಲ, ಬೇಕಾಗಿರಲಿಲ್ಲ. ಅವ್ರ ಉದ್ದೇಶ ಅವತ್ತಿನ ಅಧಿಕಾರದಲ್ಲಿರ್ತಕ್ಕಂಥವ್ರಿಗೆ ಹೇಗಾದರೂ ಮಾಡಿ ಈ ಧಾರ್ಮಿಕ ಕೇಂದ್ರಗಳನ್ನು ಒಡಿಬೇಕು, ಛಿದ್ರ ಮಾಡಬೇಕು, ಇಲ್ಲಿ ಭಕ್ತಾದಿಗಳು ಬರಬಾರ್ದು. ಈ ನಿಟ್ಟಿನಲ್ಲಿ ನಾವು ಮಾಡಬೇಕಾಯ್ತು ಅಂದರೆ ಪ್ರಸಾದದಲ್ಲಿಯೇ ಈ ರೀತಿ ಏನಾದರೂ ನಾವು ಬೆರೆಸ್ಬಿಟ್ರೆ ಬರೋ ಭಕ್ತಾದಿಗಳು ಬರೋದನ್ನು ನಿಲ್ಲಿಸ್ಬಿಡ್ತಾರೆ. ಅವಾಗ ಧಾರ್ಮಿಕ ಕ್ಷೇತ್ರಗಳು ಭಕ್ತಾದಿಗಳಿಲ್ಲದೆ ಸ್ವರ್ಗ ಹೋಗುತ್ತೆ, ಕುಗ್ಗ ಹೋಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಹಿಂದೂಗಳನ್ನು ಛಿದ್ರಿಸ್ಬೋದು ಅಂತ ಏನೋ ನಿಟ್ಟಿನಲ್ಲಿ ವಿಚಾರ ಮಾಡಿದ್ರು ಖಂಡಿತವಾಗ್ಲೂ ಭಗವಂತ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಮಾಡಿರ್ತಕ್ಕಂಥ ದುರುದ್ದೇಶವನ್ನು ಈಗ ಅವರಿದ್ದಾಗಲೇ, ಇದು ಕಲಿಯುಗ, ಅವರಿದ್ದಾಗಲೇ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಮಾಡೇ ಮಾಡುತ್ತೆ. ಅವ್ರು ಅದಕ್ಕೆ ಉಪ್ಪು ತಿಂದವು ನೀರು ಕುಡಿಲೇಬೇಕು ಅಂತ ಅನ್ನೋ ಕಾರಣಕ್ಕೆ ಅವರು ಖಂಡಿತವಾಗಿ ಶಿಕ್ಷೆಗೆ ಒಳಗಾಗ್ತಾರೆ. ಈ ನಿಟ್ಟಿನಲ್ಲಿ ಭಗವಂತ ಅವ್ರು ಏನು ತಪ್ಪು ಮಾಡಿದ್ರು ಅಂತ ಅನ್ನೋದನ್ನು ನಮ್ಮೆಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಇದ್ರ ಮುಖೇನ ನಾವು ಪ್ರತಿಯೊಬ್ಬ ಹಿಂದೂಗಳಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಇವತ್ತಿನ ಚಳವಳಿ ಯಾವ ಉದ್ದೇಶಕ್ಕೆ ನಾವು ಮಾಡಿದ್ದೀವಿ ಅಂದರೆ, ಈ ರೀತಿಯಾದಂತಹ ಅಧಿಕಾರಿ ವರ್ಗಗಳು, ಈ ರೀತಿಯಾದಂಥ ಸರ್ಕಾರ, ಈ ರೀತಿಯಾದಂಥ ರಾಜಕಾರಣಿಗಳು ಯಾರು ನಮ್ಮ ಭಾವನೆಗೆ ಧಕ್ಕೆ ತರ್ತಾರೋ ಅಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹೇಳಿ ಒಂದು ಚಳುವಳಿಯ ಮುಖಾಂತರ ಸಹಿ ಸಂಗ್ರಹ ಮಾಡೋದನ್ನು ನಾವು ಹಮ್ಮಿಕೊಂಡು ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಹಿ ಸಂಗ್ರಹ ಚಳುವಳಿಯನ್ನು ಬಲಗೊಳಿಸಬೇಕು ಮತ್ತು ಹಿಂದೂಗಳು ಈ ಜಾಗೃತರಾಗಬೇಕು. ಇಂತಹ ನಿಟ್ಟಿನಲ್ಲಿ ನಾವು ಒಂದಾಗಬೇಕು ಅಂತನ್ನೋ ನಿಟ್ಟಿನಲ್ಲಿ ನಾವೇನು ಸೇರಿದ್ದೀವಿ, ಇದಕ್ಕೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಮತ್ತು ಸಹಕಾರ ಕೊಡಬೇಕು ಮತ್ತು ಹೋರಾಟದ ಮನೋಭಾವನೆ ಹೊಂದಿಕೊಂಡು ಇದನ್ನು ರಸ್ತೆಗಿಳಿದು ಪ್ರತಿಭಟನೆ ಮಾಡತಕ್ಕಂಥ ಶಕ್ತಿಯನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳ್ತಾ ಇದರ ಮುಖಾಂತರ ವಿನಂತಿ ಮಾಡ್ಕೊಳ್ತೀವಿ.